ಈ ತರ ನಿಂತ್ಕೊಂಡ್ರೆ ಇವತ್ತು ಹಬ್ಬ ಅಂತ ನಿಂತಿದ್ದಾರೆ, ಬೇರೆ ದಿನ ಈ ತರ ನಿಂತ್ಕೊಂಡ್ರೆ ಏನಾಗುತ್ತೆ?
ಸ್ನೇಹಿತರೆ, ನೀವು ನೋಡ್ತಾ ಇರುವಂಥದ್ದು ಈಗ ಏನೊಂದು ಜನಸಾಗರ. ಇದು ಬಂದು ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಹಬ್ಬ ಇರೋದ್ರಿಂದ ಭಾನುವಾರ ಇವತ್ತು ಫುಲ್ ಕ್ಯೂ ನಿಂತಿರುವಂಥದ್ದು. ಏನೋ ಒಂದು ಗುಡ್ಡೆ ಮಾಂಸಕ್ಕೆ ಇರ್ಬೋದು. ಆ್ಯಕ್ಚುಲಿ ಈ ಒಂದು ಶಾಪ್ನಲ್ಲಿ ಆರುನೂರ ಐವತ್ತು ರೂಪಾಯಿಗೆ ಒಂದು ಗುಡ್ಡೆ ಮಾಂಸ ಸಿಗ್ತಾ ಇದೆ. ಸೊ ನೋಡ್ತಾ ಇರೋದಿರ ಯಾವ ಥರ ಒಂದು ಕ್ಯೂ ನಿಂತಿದ್ದಾರೆ ಅಂತ. ಇನ್ನೂರಿಂದ ಮುನ್ನೂರು ಜನಗಳು ಅಷ್ಟು ಕ್ಯೂ ನಿಂತಿರುವಂಥದ್ದು. ಸೊ ಈ ಶಾಪ್ನ ಹೆಸರು ಬಂದು ಮೀಟ್ ಬಡಿ ಅಂದ್ಬಿಟ್ಟು. ಇದು ಲೊಕೇಟ್ ಆಗಿರುವಂಥದ್ದು Kengeri ಹೊಯ್ಸಳ ಸರ್ಕಲಿಂದ ಒಂದು ಟೂ ಫಿಫ್ಟಿ ಮೀಟರ್ ದೂರದಲ್ಲೇ ಇರುವಂಥದ್ದು ಮೀಟ್ ಬಡಿ ಅಂತ ಶಾಪು. ಬನ್ನಿ.
ನಮಸ್ಕಾರ ಸರ್.
ಹಾ, ಹೇಳಿ ಸರ್, ಇನ್ನು ಬಂದಿರೋದನ್ನ ಏನು ಗುಡ್ಡೆ ಮಾಂಸಕ್ಕೆ ಬಂದಿರೋದಾ ಇಲ್ಲ?
ಗುಡ್ಡೆ ಮಾಂಸಕ್ಕೋಸ್ಕರ ಬಂದ ಸರ್. ಗುಡ್ಡೆ ಮಾಂಸ ಬಂದು ಆರ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದಾರೆ.
ಓಕೆ.
ನಾರ್ಮಲ್ ಮಾಂಸ ಬಂದು ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದಾರೆ.
ಹಾ.
ಕ್ವಾಲಿಟಿ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ.
ಓಕೆ.
ನಾವು ಐದು ಐದುವರೆಗೆ ಬಂದು ನಿಂತ್ಕೊಂಡಿದ್ದೀವಿ.
ಐದುವರೆಗೆ ಬಂದಿದ್ದೀರಾ?
ಐದುವರೆಗೆ ಬಂದಿದ್ದೀವಿ.
ಹಾ.
ಕ್ವಾಲಿಟಿ ಬರುತ್ತೆ ಅಂತ ಹೇಳಿ ಐದು ಗಂಟೆಗೆ ಬಂದು ನಿಂತ್ಕೊಂಡಿದ್ದೀವಿ.
ಓಕೆ.
ಅವ್ರು ಇಷ್ಟು ಕ್ರೌಡ್ ಇದೆ, ಒಳ್ಳೆ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಕೊಡ್ತಾರೆ,
ಹಾ.
ಡಿವೈಡ್ ಮಾಡಿ.
ಡಿವೈಡ್ ಮಾಡ್ತಾರೆ
ಬಟ್ ಈಗ ನೀವು ಐದುವರೆಗೆ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಇನ್ನು ಮಟನ್ ಸಿಕ್ಕಿಲ್ವಾ ನಿಮ್ಗೆ?
ಸರ್. ಸಿಗುತ್ತೆ ಸರ್, ಸಿಗುತ್ತೆ ಸಿಗುತ್ತೆ.
ಸಿಗುತ್ತೆ. ಹಾ.
ಇನ್ನೂ ಒಂದು ಹಾಫ್ ಅನ್ ಅವರ್ ಆದ್ರೂ ವೆಯ್ಟ್ ಮಾಡೋದು ಒಳ್ಳೆ ಮಾಂಸ ಸಿಗುತ್ತೆ, ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಓಕೆ.
ಅದಕ್ಕೋಸ್ಕರ ಹೊರಗಡೆಯಿಂದ ಹುಡುಕೊಂಡ್ ಬಂದು ತಗೊಂಡೋಗ್ತಾರೆ ಸರ್.
ಓಕೆ.
ಆಮೇಲೆ ಇನ್ನೊಂದು ಕೆಲಸ ಮಾಡ್ಬೇಕು ಸರ್.
ಹಾ, ಹೇಳಿ ಸರ್.
ಗುಡ್ಡೆ ಮಾಂಸಕ್ಕೆ ಒಂದು ಲೈನು, ಮಾಂಸಕ್ಕೆ ಒಂದು ಲೈನ್ ಮಾಡಿದ್ರೆ ಜನ ಜಲ್ದಿ
ಹಾ. ಹೌದು.
ಇಲ್ಲ ಅಲ್ಲ, ಮಾಡ್ತಾರೆ ಮಾಡ್ತಾ ಇದ್ದಾರೆ.
ಕಮ್ಮಿ ಆಗುತ್ತೆ.
ಹಬ್ಬ ಅಲ್ಲ ಸರ್, ಸ್ವಲ್ಪ ಕ್ರೌಡ್ ಇದೆ,
ಇರ್ಲಿ ಇರ್ಲಿ, ಮಾಡಿ, ಇನ್ಮೇಲೆ ಮಾಡಿ.
ಓಕೆ ಸರ್, ಹೇಳ್ತೀವಿ ಅದು ಕನ್ಫರ್ಮ್ ಮಾಡಿ.
ಅದರಿಂದ ಮಾಡ್ತಾರೆ. ಚೆನ್ನಾಗಿದೆ, ಕ್ವಾಲಿಟಿ ಇದೆ, ಅದಕ್ಕೋಸ್ಕರ ಇಷ್ಟಪಡ್ತಾರೆ ಕಸ್ಟಮರ್
ಹಾ. ಓಕೆ. ಏನು ಇಷ್ಟು ಬೇಗನೆ ಬಂದಿದ್ದೀರಲ್ಲ ನೀವು, ಏನು ಹಬ್ಬದ ಹಬ್ಬ, ಪಿತೃಪಕ್ಷದ ಹಬ್ಬ.
ಸರ್. ಹಬ್ಬ ಅಲ್ಲ ಸರ್, ಪಿತೃಪಕ್ಷ ಹಬ್ಬ ಅಲ್ವಾ?
ಹಾ.
ಭಾನುವಾರ ಮಾಮೂಲಿ ಟೈಮ್ ಬರ್ತಾರೆ, ಎನಿ ಟೈಮ್ ಇದ್ದೇ ಇರುತ್ತೆ.
ಹಾ.
ಭಾನುವಾರ ಮಂಗಳವಾರ ಮಾಮೂಲಿ ಬರ್ತಾರೆ.
ಹಾ.
ಇವತ್ತು ಒಂದ್ ಸ್ವಲ್ಪ ಹಬ್ಬ ಕ್ರೌಡ್ ಇದೆ ಅಷ್ಟೇ sir.
Okay, thank you sir.
Thank you.
Madam ನಮಸ್ತೆ.
ನಮಸ್ಕಾರ ಸರ್.
ಹಾ ಮೇಡಮ್, ಇನ್ನೇ ಹಬ್ಬದ ಪ್ರಯುಕ್ತ ತುಂಬಾ ಜನ ಕ್ಯೂ ಆಗಿ ನಿಂತಿರುವಂತದ್ದು, ಇದಕ್ಕೆ ಏನಾದ್ರು ನೀವು ಸ್ಪೆಷಲ್ ಆಗಿ ಒಂದು ಟೀಮ್ ನ ರೆಡಿ ಮಾಡ್ಕೊಂಡು ಕಟಿಂಗ್ ಎಲ್ಲ ರೆಡಿ ಮಾಡ್ತಾ ಇದ್ದೀರಾ ಯಾವ ತರ?
ಹೌದು ಸರ್, ಹೌದು ಸರ್.
ಹಾ.
ಆಕ್ಚುಲಿ ಎಕ್ಸ್ಟ್ರಾ ಟೀಮ್ ಕರ್ಸಿದೀವಿ ನಾವು, ಫಾಸ್ಟ್ ಕಟರ್ ನ ಕರ್ಸಿದೀವಿ. ಲೈನ್ ಈ ತರ ಕ್ಯೂ ಬೆಳಿಗ್ಗೆ ಸ್ವಲ್ಪ ಕ್ರೌಡ್ ಇತ್ತು, ಸೊ ಕಟರ್ಸ್ ಗಳು ಬಂದ್ಮೇಲೆ ಎಲ್ಲ ಕ್ಲಿಯರ್ ಆಯ್ತು ಸರ್, ಸ್ಮೂತ್ ಆಗಿ ನಡೀತಾ ಇದೆ.
ಹೌದು. ಹಾ. ಓಕೆ ಮೇಡಮ್, ನೀವು ಯಾವ ತರ ಈಗ ಮರಿ ಏನ ಎಷ್ಟು ಜಾಸ್ತಿ ಕುಯ್ಸಿದ್ರೆ ಯಾವ ತರ?
ಹೌದು ಸರ್, ಬೆಳಿಗ್ಗೆ ಆಲ್ರೆಡಿ ಒಂದ್ ಐವತ್ ಬಂತು ಕಾರ್ಕಸ್, ನಾವು ನೂರೈವತ್ ಪ್ಲಾನ್ ಮಾಡಿದೀವಿ.
ಓಕೆ.
ಜನ ನೋಡ್ಕೊಂಡು ಮಾಡ್ತೀವಿ ಸರ್. ಇದೇ ಇವತ್ತು ಆಗುತ್ತೆ, ಪಕ್ಷ ಅಲ್ವಾ ಇವತ್ತು, ಪಿತೃಪಕ್ಷ ಇರೋದ್ರಿಂದ ಎಲ್ಲರೂ ಮಾಡ್ತಾರೆ ಸರ್.
ಇವತ್ತು. ಓಕೆ. ಓಕೆ.
ಟಗರುಗಳೇ ಸಪ್ರೇಟ್ ಇದೆ, ವಾತಗಳೇ ಸಪ್ರೇಟ್ ಇದೆ ಸರ್.
ಹಾ. ಓಕೆ.
ಗುಡ್ಡೆ ಮಾಂಸನೂ ಇದೆ, ರೆಗ್ಯುಲರ್ ಮಟನ್ ಇದೆ ಸರ್.
ಓಕೆ, ಸಾಯಂಕಾಲ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ?
ಐದು ಐದೂವರೆವರೆಗೂ ಕೊಡ್ತೀವಿ ಸರ್.
ಐದುವರೆ ತನಕ ಕೊಡ್ತೀರಾ?
ಯಾರಿಗೂ ಮಿಸ್ ಮಾಡಲ್ಲ, ಎಲ್ರಿಗೂ ಕೊಡ್ತೀವಿ.
Okay okay, thank you madam.
Thank you.
ಇವತ್ ನಾವು ಮೂರ್ ಗಂಟೆಗೆಲ್ಲ ಅಂಗಡಿ ಓಪನ್ ಆಯ್ತು. ಬಿಲ್ಲಿಂಗ್ ಸ್ಟಾರ್ಟ್ ಮಾಡಿದ್ದು ಐದ್ ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ ಸರ್. ಈಗ ನಮ್ಮ ಹತ್ರ ಟೀಮ್ ಒಂದ್ ಹದಿನೈದು ಜನ ಇದಾರೆ, ಕಟಾರು ಪ್ಯಾಕಿಂಗ್ ಅವರು ಎಲ್ಲ ಸರಿ. ಸೊ ಫಾಸ್ಟ್ ಆಗಿ ಮೂವ್ ಆಗ್ತಾ ಇದೆ ಸರ್, ಏನ್ ತೊಂದ್ರೆ ಇಲ್ಲ.
Okay okay thank
Okay sir. Sir next ಕೊಡಿ, ಟೋಕನ್ ಕೊಡ್ರಿ, ಬನ್ನಿ. ಐದು ಗುಡ್ಡ ಒಟ್ಟಿಗೆ ಹಾಕೋದು, ಒಟ್ಟಿಗೆ ಹಾಕುತ್ತೆ.
ಎಷ್ಟ್ ಜನ ಅವ್ರೆ ಗೊತ್ತಿಲ್ಲ, ನೀವ್ ಏಳೆಂಟು ತಗೊಂಬನ್ನಿ, ಆಮೇಲೆ ನೋಡೋಣ. ಬ್ರೈನ್ ಎಷ್ಟಿದೆ?
ಕೊಡಿ ಕೊಡಿ, ಎಷ್ಟು ಹೇಳಿ.
ಇಲ್ಲ ಅಲ್ಲ?
ಸರ್ ಒಂದ್ ಸ್ವಲ್ಪ ಈ ಕಡೆ ಬನ್ನಿ. ಇದು ಹಾರ್ಟ್ ಒಂದು ಲಿವರ್
ಇದು ತಲೆ ಮಾಂಸ,
ತಲೆ ಮಾಂಸ, ಕಾಲು ಕಾಲು. ಓಕೆ, ಬೋಟಿ ಸರ್ವಿಸ್.
ಇದು ಬೋಟಿ.
ಏನಿದು ನಾಲ್ಕು ಐಟಮ್ ಅಲ್ಲೂ ಎಷ್ಟು ಗ್ರಾಮ್ ಬರುತ್ತೆ ಇದು?
ಸರ್ ಇದು ಮುನ್ನೂರು ಗ್ರಾಮ್ ಬರುತ್ತೆ, ಏಳು ಗ್ರಾಮ್ ಮಟನ್ ಬರುತ್ತೆ ಸರ್.
ಮುನ್ನೂರು ಗ್ರಾಮ್. ಇದು ಮಟನ್ ಇದು.
ಇದೇನಾ? ತಗೊಳ್ಳ ತಗೊಳ ತಗೊಳ್ಳ. ಎಲ್ಲ ಬಲ್ಕ್ ಆರ್ಡರ್ ಇರೋದ್ರಿಂದ ಸ್ವಲ್ಪ ಕ್ರೌಡ್ ಜಾಸ್ತಿ ಆಗಿದೆ ಸರ್. ಎಲ್ಲಾರ್ದು ಐದು ಕೆಜಿ ಹತ್ತು ಕೆಜಿ ಕಡಿಮೆ ಒಂದು ಎರಡು ಕೆಜಿ.
ಹಾ ಹಾ ಬೇಕಾದ್ರೆ ಸಪ್ಲೈ ಮಾಡ್ತೀರಾ? ಹೋಲ್ಸೇಲ್ ಕೊಡ್ತೀರಾ?
ಹಾ, ಯಾಕಂದ್ರೆ ಹಬ್ಬಕ್ಕೆ ಐದು ಹತ್ತು ಕೆಜಿ ಬೇಕಲ್ಲ.
ಹೌದೌದು
ಒಂದು ಎರಡು ಕೆಜಿ ಅಂದ್ರೆ ಇಷ್ಟೊಂದು ಕ್ರೌಡ್ ಆಗ್ತಾ ಇರ್ಲಿಲ್ಲ.
ಹೌದು.
ಮತ್ತೆ ನಾವು ಯಾವ್ದು ಇದು ಕೊಟ್ಟಿರ್ಲಿಲ್ಲ, ಫ್ರೀ ಆರ್ಡರ್ ಯಾವ್ದು ತಗೊಂಡಿರ್ಲಿಲ್ಲ, ಎಲ್ಲ ಅಂಗಡಿ ಹತ್ರನೇ ಬರಕ್ಕೆ.
ಹಾ ಓಕೆ. ಆರ್ಡರ್ ಜಾಸ್ತಿ ಇದ್ರೆ ಈಗ ಏನೋ ಒಂದು ಪೀಸ್ಗಳು ದಪ್ಪ ಕೊಟ್ಟು ಕೊಡ್ತೀರಾ ಯಾವ ತರ?
ಅಂದ್ರೆ
ಪೀಸ್ ಕೊಡೋ ದಪ್ಪ ಕೊಡ್ಬೋದಲ್ಲ?
ಹಾ,
ಹಾ, ಮನೆ ಬೇಕಾದ್ರೆ ಕಟ್ ಮಾಡಿ.
ಸರಿ, ಮಟನ್ ಬೇಕು ಅಂದ್ರೆ ಸಪ್ರೇಟ್ ಮಾಡ್ಕೊಡ್ತಾರೆ.
ಹಾ, ಅದೇ.
ಮೇಕೆ ಮೇಕೆ.
ಹಾ ಸರ್ ನಮಸ್ತೆ. ಹಾ ಹೇಳಿ ಸರ್, ನೀವು ಎಷ್ಟು ಗಂಟೆಗೆ ಬಂದಿದ್ದೀರಾ ಮಟನ್?
ನಮಸ್ಕಾರ ಸರ್, ನಾವು ಆರು ಕಾಲಕ್ಕೆ ಬಂದು ಇನ್ನ ಇಲ್ಲಿ ಮೀಟ್ ಮಡಿ ಮೀಟ್ ಬಡಿ ಶಾಪ್ ನಲ್ಲಿ ಮಟನ್ಗೋಸ್ಕರ ಕ್ಯೂ ನಿಂತಿದ್ದೀವಿ.
ಹಾ ಹಾ ಓಕೆ.
ಇಲ್ಲಿ ಫುಲ್ ರಶ್ ಆಗಿದೆ.
ಹಾ
ಮಟನ್ ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತಾರೆ, ಅದಕ್ಕೋಸ್ಕರ ನಾವು ಇಲ್ಲಿ ಕಾಯ್ತಾ ಇದೀವಿ.
ಓಕೆ.
Kengeri Uppanagar.
ಹಾ
ಆ ಇನ್ನು ಲೈನ್ ಅಲ್ಲಿ ಹೋಗ್ತಾ ಇದೀವಿ, ಇನ್ನೂ ಮಟನ್ ಸಿಕ್ಕಿಲ್ಲ. ಇನ್ನೂ ಒಂದ್ ಇಪ್ಪತ್ತು ಜನ ಮುಂದೆ ಇದ್ದಾರೆ ನಮ್ಗಿಂತ ಮೊದ್ಲು.
ನೀವು ಎಷ್ಟು ಗಂಟೆಗೆ ಬಂದಿರಾ ಸರ್?
ನಾವು ಆರು ಕಾಲಕ್ಕೆ ಬಂದಿದ್ದೀವಿ ಸರ್.
ಆರು ಕಾಲಿಗೆ ಬಂದಿದ್ದೀರಾ?
ಹೌದು.
ಓಕೆ. ಅಂದ್ರೆ ಎಷ್ಟು ಕ್ಯೂ ಆಗುತ್ತೆ ಅಂತ ನಿಮ್ಗೆ ಗೊತ್ತಾ? ಅಷ್ಟು ಬೇಗ ಬಂದಿದ್ದೀರಲ್ಲ?
ನಮ್ ಇನ್ನು ನಮ್ಗೆ ಗೊತ್ತಿರ್ಲಿಲ್ಲ, ಇಲ್ಲಾಂದ್ರೆ ಇನ್ನೂ ಬೇಗ ಬರೋವು.
ಹಾ ಹಾ
ಕ್ಯೂ ಆಗ್ಬಿಟ್ಟಿದೆ. ನಾವು ಬಂದ್ಮೇಲೆ ನೋಡಿ ಈಗ ಇನ್ನೊಂದು ನೂರ್ ಜನ ಹಿಂದ್ಗಡೆ ಇದ್ದಾರೆ.
ಹೌದು ಹೌದು.
ನಾವು ಬಂದ್ಮೇಲೆ ಒಂದ್ ನೂರ್ ಜನ ಇದ್ದಾರೆ. ಆದ್ರೆ ಫಸ್ಟ್ ಟೈಮ್ ಏನೋ ಚೆನ್ನಾಗ್ ಕೊಡ್ತಾ ಇದ್ದಾರೆ, ಟೇಸ್ಟ್ ಇದೆ ಅಂತ ನಾವು ಟೇಸ್ಟ್ ಮಾಡೋದಕ್ಕೆ ನೋಡೋಣ ಅಂತ ಬಂದಿದೀವಿ.
ಇದೇ ಫಸ್ಟ್ ಟೈಮಾ ನೀವು ಮೊದಲು ತಗೊಂಡಿದ್ದೀರಾ?
ಇದೇ ಫಸ್ಟ್ ಟೈಮ್ ಹಿಂಗೆ ಜನ ಎಲ್ಲ ಹೇಳಿದ್ರು, ಜನ ಹೇಳಿದ್ರು, ಅದಕ್ಕೋಸ್ಕರ ನಾವು ಬಂದಿದೀವಿ ಇಲ್ಲಿ.
ಓಪನ್ ಆಗಿರೋದು
ಓಕೆ. ನೀವು ಸರ್ ಇದು ಫಸ್ಟ್ ಟೈಮಾ?
ಇವಾಗಲೇ ಓಪನ್ ಆಗಿರೋದು ಇಲ್ಲಿ.
ಓಕೆ.
ಈಗ ಈಗ ಒಂದು ತಿಂಗಳು ಎರಡು ತಿಂಗಳು ಆಯ್ತು ಓಪನ್ ಆಗಿ.
ಹಾ ಎರಡು ತಿಂಗಳಿಂದ. ಹೌದು ಹೌದು.
ಸುಮಾರು ಹಿಂಗೆ ಸ್ವಲ್ಪ ಯೂಟ್ಯೂಬ್ ಅಲ್ಲಿ ಎಲ್ಲ ಇದ್ ಮಾಡಿ ಇದ್ ಮಾಡಿ ಅವರು ಪ್ರಚಾರ ಮಾಡಿ ಎಲ್ಲ ಗೊತ್ತಾಯ್ತು ನಮ್ಗೆ.
ಹಾ ಹಾ ಇಲ್ಲಿ ಏನು ಸ್ಪೆಷಲ್ ಆಗಿ ಗುಡ್ಡೆ ಮಾಂಸ ಸಿಗುವಂತದ್ದು ಏನ್ ತುಂಬಾ ಚೆನ್ನಾಗಿರುತ್ತಾ ಯಾವ ತರ
ಬಂದಿದೆ ಗುಡ್ಡೆ ಮಾಂಸ ಸಿಗ ಗುಡ್ಡೆ ಮಾಂಸ ಸಿಗುವಂತದ್ದು
ಗುಡ್ಡೆ ಮಾಂಸ ಸಿಗ್ತದೆ. ಇವರು ಈ ತರ ಲೈನ್ ಇದ್ದಾಗ ಇಷ್ಟೊಂದು ಜನ ನಿಲ್ಸ್ಬಾರ್ದು. ಕಟಿಂಗ್ ಬೇಗ ಬೇಗ ಮಾಡಿ ಬೇಗ ಬೇಗ ಮಾಡಿದ್ರೆ ಜನ ಇಂಪ್ರೂವ್ ಆಗ್ತದೆ.
ಮಾಡ್ತಾ ಇದಾರೆ?
ಈ ತರ ನಿಂತ್ಕೊಂಡು ಇವತ್ತು ಹಬ್ಬ ಅಂತ ನಿಂತಿದ್ದಾರೆ.
ಹೌದೌದು.
ಬೇರೆ ದಿನ ಈ ತರ ನಿಂತ್ಕೊಂಡ್ರೆ ಏನಾಗುತ್ತೆ ಅಂತ ಅಂದ್ರೆ ಜನ ನೋಡಿ ನೋಡಿ ಒಂದ್ ಅರ್ಧ ಅವರ್ ಒನ್ ಅವರ್ ಕಾಯ್ತಾರೆ, ಒಂದ್ ಐವತ್ತು ರೂಪಾಯಿ ಜಾಸ್ತಿ ಆದ್ರೂ ಬೇರೆ ಕಡೆ ತಗೊಳ್ಳೋಣ ಅಂತ ಹೋಗ್ತಾರೆ.
ಹಾ ಹೌದೌದು ಹೌದು.
ಇದು ಮೇಂಟೈನ್ ಮಾಡ್ಬೇಕು ಅವರು ಸರಿಯಾಗಿ.
ಮೇಂಟೈನ್ ಮಾಡ್ತಾ ಇದಾರೆ. ಈಗ ಸ್ಪೆಷಲ್ ಟೀಮ್ ಕರ್ಸಿದ್ದಾರೆ ಕಟಿಂಗ್ಗೆ.
ಹಾ ಹಾ ಈಗ ಈ ಕರ್ಸಿದ ಆ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಆ, ಚೆನ್ನಾಗಿ ಇನ್ನೂ ಇಂಪ್ರೂವ್ ಆಗ್ತಾ ಇದೆ.
ಓಕೆ. ಹೌದೌದು. Okay sir. ಹಾ ಏನ್ ಗುಡ್ಡೆ ಮಾಂಸ ಯಾವ ತರ ಇರುತ್ತೆ ಹೇಳಿ ಹೇಳಿ ಸರ್ ಇಲ್ಲಿ.
ಚೆನ್ನಾಗಿದೆ. ಗುಡ್ಡೆ ಮಾಂಸ ಏಳ್ನೂರು ಗ್ರಾಮ್ ಮಟನ್ ಬರುತ್ತೆ, ಮುನ್ನೂರು ಗ್ರಾಮ್ ಮಿಕ್ಸ್ ಬರುತ್ತೆ.
ಹಾ ಓಕೆ
ಟೋಟಲ್ ಒಂದ್ ಕೆಜಿ ಆರ್ನೂರ ಐವತ್ತು ರೂಪಾಯಿ.
ಓಕೆ. ನೀವು ಎಷ್ಟು ಗಂಟೆಗೆ ಬಂದಿರೋದು?
ನಾನು ಅಷ್ಟೇ ಆರು ಇಪ್ಪತ್ತು.
ಆರು ಇಪ್ಪತ್ತಕ್ಕೆ ಬಂದಿದ್ದೀರಾ.
ಹ್ಮ್
ಓಕೆ, ಎಲ್ಲರಿಗೂ ಮಟನ್ ಸಿಗುತ್ತೆ ಅಂತ ಹೇಳ್ತಾ ಇದಾರೆ. ಒಂದ್ ಸ್ವಲ್ಪ ವೆಯ್ಟ್ ಮಾಡಿ ತಗೊಳ್ಳಿ sir.
ಹಾ, ಸಿಗುತ್ತೆ ಸಿಗುತ್ತೆ ಸಿಗುತ್ತೆ. Okay okay thank you.
Okay, thank you. Sir ನಮಸ್ತೆ.
ನಮಸ್ತೆ ಸರ್.
ಹಾ ಹೇಳಿ ಸರ್, ನಿಮ್ಮ ಹೆಸರೇನು? ಈಗ
ಸರ್, ನಮ್ಮ ಹೆಸರು ಚೇತನ್ ಅಂತ.
ಹಾ ಹೇಳಿ ಸರ್.
ಸೊ ಆಲ್ಮೋಸ್ಟ್ ನಿನ್ನೆ ನೈಟ್ ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದು.
ಹನ್ನೆರಡು ಗಂಟೆಯಿಂದ ಮಾಡಿದ್ದೀರಾ?
ಆಲ್ಮೋಸ್ಟ್ ನೂರ ಇಪ್ಪತ್ತು ಮರಿ ಕಟ್ಟಾಗಿದೆ. ಹಾ, ಇವತ್ತು ಐದು ಗಂಟೆವರೆಗೂ ಸಿಗುತ್ತೆ ಸರ್. ನಾಲ್ಕುವರೆ ಸ್ಟಾರ್ಟ್ ಆಗಿದ್ದು ಬೆಳಿಗ್ಗೆ. ಹಾ, ಐದು ಗಂಟೆ ಸರ್. ನಿಮಿಷ ಇದೆ ಸರ್.
ಈಗ ಸ್ಪೆಷಲ್ ಆಗಿ ಟೀಮ್ ಎಷ್ಟು ಜನ?
ಒಂದೇ ಹಾಕಿದ್ದು, ಹಾಕಿ ಹಾಕಿ ನೋಡಿ.
ಗುಡ್ಡೆ
ಎರಡು ಬೋಟಿ ಎಷ್ಟು?
ಸುಮ್ಮನೆ ಬೈಕಲ್ಲಿದ್ದೀನಿ.
ಸರ್, ಏನು ಬೋಟಿ ಸೆಟ್ ಯಾವ ತರ ಇದು? ಲಿವರ್. ಆಮೇಲೆ ಇನ್ನೇನು?
ಇದು ಕಾಲು.
ಹಾ.
ಅಲ್ಲಿ ಮಟನ್ ಇದೆ.
ಓಕೆ.
ತಲೆ ಆ ಕಡೆ ಇದೆ, ಬೋಟಿ ಈ ಕಡೆ ಹೊಡಿತಿದ್ದಾರೆ.
ಇದು ಹಬ್ಬದ ಪ್ರಯುಕ್ತ ಎಷ್ಟು ಮಂದಿ ಬಂದಿದ್ದೀರಾ ಸರ್ ಇವತ್ತು?
ಇವತ್ತೊಂದು ನೂರು ನೂರ ಐವತ್ತು ಬಂದಿದೆ ಸರ್.
ನೂರು ನೂರೈವತ್ತು ಬಂದಿದ್ದೀರಾ. ಓಕೆ, ಎಲ್ಲ ಖಾಲಿ ಆಗ್ಬಿಡುತ್ತಾ?
ಆಗುತ್ತೆ ಸರ್, ಇನ್ನೂ ಆಗುತ್ತೆ.
ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀರಾ ಸರ್ ಬೆಳಿಗ್ಗೆ?
ಸರ್, ಹನ್ನೆರಡು ಗಂಟೆ ಸ್ಟಾರ್ಟ್ ಮಾಡಿದ್ದೀವಿ.
ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀರಾ?
ಹೌದು ಸರ್.
ಓಕೆ, ಎಷ್ಟು ಜನ ಸೇರಿದ್ದೀರಾ ಸರ್ ಎಲ್ಲ ಕಟ್ ಮಾಡೋದು?
ಸರ್, ಎಲ್ಲ ಒಂದು ಹತ್ತು
ಹತ್ತು ಜನ.
ಇಲ್ಲ ಫ್ರೆಂಡ್ಸ್, ಆಲ್ರೆಡಿ ನಾನು ಏನು ಮೊದಲನೇ ವಿಡಿಯೋದಲ್ಲಿ ಹೇಳಿದೆ, ಅದೇ ಥರ ಇಲ್ಲಿ ಒಂದು ಪ್ರತಿ ಸಂಡೇ ನಿಮಗೆ ಒಂದು ಗುಡ್ಡೆ ಮಾಂಸ ಸಿಗುವಂಥದ್ದು. ಸೊ ಇಲ್ಲಿ ಇಷ್ಟೊಂದು ಜನ ಒಂದು ಕ್ರೌಡಾಗಿ ನಿಂತಿದ್ದಾರೆ ಅಂತಂದರೆ ಇಲ್ಲಿ ಮಟನು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ನಿಮಗೇನಾದರೂ ಅಕ್ಕಪಕ್ಕದಲ್ಲಿದ್ದು ಬೇ ಗುಡ್ಡೆ ಮಾಂಸ ಬೇಕು ಅಂತಂದರೆ ಒಂದ್ಸರಿ ಟ್ರೈ ಮಾಡಿ, ಹೇಗಿತ್ತು ಅಂತ ಟೇಸ್ಟ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋ ಒಂದಿಗೆ. Once again thanks for watching, take care, bye bye.